ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೈಮ ನಿಮ್ಮದಯ್ಯ, ಎನ್ನ ಹಾನಿರುದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿ ಎಂಬುದ ತೊಡೆದು ಭಕ್ತೇ ಎಂದೆನಿಸಿದ ಗುರುವೇ, ಚನ್ನಮಲ್ಲಿಕಾರ್ಜುನಯ್ಯನ ಎನ್ನ ಕರಸ್ಥಲಕ್ಕೆ ತಂದು ಕೊಟ್ಟ ಗುರುವೇ, ಶರಣು ಶರಣಾರ್ಥಿ. ಮಹಾಮಾನವತಾವಾದಿ ವಿಶ್ವಗುರು ಸಂತ ಸಕಲ ಜೀವರಾಶಿಗಳಿಗೆ ಲೇಸನ್ನೇ ಬಯಸಿದ ಅಪ್ಪ ಬಸವಣ್ಣನವರನ್ನ, ಎಲ್ಲ ಶರಣ ಸಂತರನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇವತ್ತಿನ ಶರಣಗ್ರಾಮ ಗುಳೆ ವಿಶ್ವಗುರು ಅಪ್ಪ ಬಸವಣ್ಣನವರ ಮಂಟಪವನ್ನು ಉದ್ಘಾಟನೆ ಮಾಡಿದ್ದಾರೆ. ಆ ಕಾರ್ಯಕ್ರಮದ ನಿಮಿತ್ತ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪರಮ ಪೂಜ್ಯರು ಗಂಗಾಮಾತೆ ತಾತೆಯವರು, ಎಲ್ಲ ಪೂಜ್ಯರಲ್ಲಿ, ಯಾಕಂದರೆ ಸಮಯ ಇಲ್ಲ, ಎಲ್ರಿಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಹೃತ್ಪೂರ್ವಕ ಶರಣಗಳನ್ನು ಸಮರ್ಪಿಸುತ್ತಾ ಮತ್ತು ಶರಣ ಶರಣೆಯರಿಗೆ ತಮಗೂ ಹೃತ್ಪೂರ್ವಕ ಶರಣಗಳನ್ನು ಸಮರ್ಪಿಸುತ್ತಾ, ಈಗಾಗಲೇ ಪ್ರಾಸ್ತಾವಿಕವಾಗಿಯೂ ಮಾತನಾಡಿದ್ದಾರೆ. ಮುಖ್ಯ ಉಪನ್ಯಾಸಕರಾಗಿರ್ತಕ್ಕಂತಹ ಪ್ರಾಂಶುಪಾಲರು, ಅದು ಬಸವಣ್ಣನವ್ರ ಬಗ್ಗೆನೇ PhD ಮಾಡಿದವರು ಮಾತನಾಡಿದ್ದಾರೆ. ಈಗ 900 ವರ್ಷಗಳು ಕಳೆದು ಹೋಗಿದ್ರು ಸಹಿತ ಬಸವಣ್ಣನವನೇ ಅನೇಕ ಸಂಘಟನೆಗಳನ್ನು ಮಾಡಿಕೊಂಡು ಎಲ್ಲರೂ ಎಲ್ಲ ಕಡೆಗೆ, ಈಗ ಲಿಂಗಾನಂದಪ್ಪ ಅವರು, ಮಾತಾಜಿಯವರು, ಬಸವ ಸಮಿತಿಯವರು, ಬಸವ ದಳದವರು, ಬಸವ ಕೇಂದ್ರದವರು ಬಸವಣ್ಣನವರ ವಚನಗಳನ್ನು ಬಳಸಿಕೊಂಡು ಹೇಳ್ಕೊತ ಹೋಗ್ತೀವಿ ಅಲ್ಲಂಗೆ. ಆದರೆ ಹೆಸರುಗಳು ಬೇರೆ ಇಟ್ಕೊಂಡಿವಿ ಅಷ್ಟೇ.
ಇವತ್ತು ಪ್ರಾಂಶುಪಾಲರು ಮಾತನಾಡ್ತಾ ಹೇಳಿದರು, ಅನುಭವ ಮಂಟಪ ಅನ್ನೋದು ಇಲ್ಲ ಅಂತ ವಾದ ಮಾಡೋರು ಸಿಗ್ತಾರೆ, ಅದಕ್ಕೆ ಆಧಾರಗಳು ಬೇಕಂದ್ರಲ್ಲ, ಅದ್ರ ಬಗ್ಗೆ ವಿಶ್ವಗುರು ಅಪ್ಪ ಬಸವಣ್ಣನವರ ಅಪೂರ್ವ ಸಿದ್ಧಿನೇ ಅನುಭವ ಮಂಟಪ ಮಾಡಿದ್ದು, ಕಟ್ಟಿ ತೋರಿಸಿದ್ದು. ಅನುಭವ ಮಂಟಪ ಇಲ್ಲ ಅಂದರೆ ಬಸವಣ್ಣ ಇಲ್ಲ, ಯಾರೂ ಇಲ್ಲ. ಅದಕ್ಕೆ ಆಧಾರಗಳು ಸಾಕಷ್ಟು ವಚನಗಳಲ್ಲಿ ಸಿಗ್ತದೆ, ಎಲ್ಲ ಕಡೆಗೂ ಸಿಗ್ತದ್ರಿ. ನೀವು ಅಂದಂಗೆ ಭಾಳಷ್ಟು ಜನಗಳು 900 ವರ್ಷಗಳಿಂದ ಇತ್ತೋ ಇಲ್ವೋ ಯಾರಿಗೆ ಗೊತ್ತು ಅನ್ನುವಂಥ ಮಾತಾಡೋರು ಭಾಳಷ್ಟು ಜನ ಇವತ್ತು ಸಿಗ್ತಾರೆ. ಅದಕ್ಕೆ ಅನುಭವ ಮಂಟಪ ಅಂದ್ರೆ ಏನು ಕಲ್ಲು ಮಣ್ಣುಗಳಿಂದ ಕಟ್ಟಿದ್ದಂಥದ್ದು ಇತ್ತು ಏನು, ಅಥವಾ ಅದೇನು ಐತಿಹಾಸಿಕ ಸಂಸ್ಥೆನೋ ಏನು, ಅಥವಾ ಜಂಗಮಾತ್ಮಕ ಸಂಸ್ಥೆಯೋ, ಇದ್ರ ಬಗ್ಗೆ ನಮಗೆ ಏನಾಗ್ತದಂದರೆ ಪ್ರಶ್ನೆಗಳು ಹೇಳೋದು ಸಹಜ. ಪ್ರಾಂಶುಪಾಲರು ಹೇಳಿರೋದು ಸುಳ್ಳೇನಲ್ಲದು. ಅದಕ್ಕೆ ಅಪ್ಪ ಬಸವಣ್ಣವ್ರದ್ದು ವಚನ ಸಿಗ್ತದೆ ನಿಮಗೆ. ಅಯ್ಯ ಭಕ್ತಿಗೆ ಬೀಡಾದುದು ಕಲ್ಯಾಣ 36 ವರುಷ, ಅಯ್ಯ ಅನುಭವಕ್ಕೆ ಶಿವ ಸದನವಾದುದು 27 ವರುಷ. ಬಸವಣ್ಣವ್ರ ವಚನದಲ್ಲಿ ಸಿಗ್ತದೆ. ಅನುಭವ ಮಂಟಪ 27 ವರ್ಷಗಳ ಕಾಲ ನಡೀತದೆ. ಮತ್ತು ಭಕ್ತಿಗೆ ಬೀಡಾದದ್ದು ಬಸವಣ್ಣನವರು 36 ವರ್ಷಗಳ ಕಾಲ ಅಲ್ಲಿ ಇರ್ತಾರೆ ಅಂತಕ್ಕಂಥದ್ದು ನಮಗೆ ಅನುಭವವಾಗಿ ಸಿಗ್ತದೆ ಅದು. ಮತ್ತು ಇದ್ರ ಬಗ್ಗೆ ಜಾನಪದರು ಸಹಿತ ಹೇಳ್ತಾರೆ. ಇವತ್ತು ಜನಪದ ಏನೈತಲ್ಲ, ಹಳ್ಳಿಯ ತಾಯಂದ್ರಾಗಿರ್ಬೋದು, ಅಂತಿ ಹಾಡುಗಳಾಗಿರ್ಬೋದು, ಅವರವರಿಗೆ ಮನ ಆನಂದ ಆದಾಗ ನಿಜದ ಮಾತುಗಳನ್ನು ನುಡಿದಿರ್ತಂಥದ್ದೇ ಜನಪದ ಸಾಹಿತ್ಯ ಅದು. ಅದ್ರಾಗ ಅವ್ರು ಹೇಳ್ತಾರೆ, ಸಾಗಿ ಬಸವನು ಬಂದು ತೂಗಿದನು ಕಲ್ಯಾಣ, ಹಾಗಿನಲಿ ಕಟ್ಟಿ ಅನುಭವ ಮಂಟಪವ, ಹಾಗಿನಲಿ ಕಟ್ಟಿ ಅನುಭವ ಮಂಟಪದ ಕೂಗು ಕೇಳುತ್ತಲೀ ಜನರೆದ್ದು, ಕೂಗು ಕೇಳುತ್ತಲೀ ಜನರೆದ್ದು. ಈ ಥರದ ಸಾಹಿತ್ಯಗಳು ಸಾಕಷ್ಟು ಸಿಗ್ತಾವೆ ನಮಗೆ. ಅನುಭವ ಮಂಟಪಕ್ಕೂ ವಚನ ಮಂಟಪ ಅಂತನೂ ಅಂತಿದ್ಲು, ಯಾಕಂದ್ರೆ ಅಲ್ಲಿ ವಚನಗಳ ರಚನೆ ಆಗ್ತಿತ್ತು. ಅನುಭವ ಮಂಟಪನೂ ಅಂತಿದ್ರು, ವಚನ ಮಂಟಪನೂ ಅಂತಿದ್ರು. ಅದಕ್ಕೆ ವಚನ ಮಂಟಪ ಅನ್ನೋದಕ್ಕೆ ಜಾನಪದರು ಹೇಳ್ತಾರೆ, ವಚನ ಮಂಟಪ ಬಳ್ಳಿ ಶುಚಿ ಮೊಗ್ಗೆ ಹೂ ಬಿಡಲು, ರುಚಿ ಜೇನ ಹುಟ್ಟ ಹೊಸ ಮತವ ಕಟ್ಟಿದರು, ರುಚಿ ಜೇನ ಹುಟ್ಟ ಹೊಸ ಮತವ ಕಟ್ಟಿದರು ವಚನ ಶಾಸ್ತ್ರಕರು ನಾಡೊಳಗೆ. ಇದು ಹಳ್ಳಿಯ ಸೊಗಡಿನ ಜನಪದ ಸಾಹಿತ್ಯದಲ್ಲಿ ಹೇಳ್ತಕ್ಕಂಥದ್ದು. ಇಷ್ಟರ ಮೇಲೆ ನಮಗೆ ಅನುಭವ ಮಂಟಪ ಇತ್ತು ಅಂತ ಆಧಾರ ಸಿಕ್ಕಂಗಾಯ್ತು ಅಂತ ನಾನು ಪ್ರಾಂಶುಪಾಲರಿಗೆ ಹೇಳ್ತೇನೆ. ಮತ್ತೆ ಅದೇ ಕಪಟಾಳ ಕೃಷ್ಣರಾಯರಿಗೂ ಇದು ತಿಳಿಲಿ.
ರೆವರೆಂಡ್ ಚೆನ್ನಪ್ಪನವರು ಅನುಭವ ಮಂಟಪ ಕೃತಿ ಐತೆ, ಅದು ಗ್ರಂಥದಲ್ಲಿ ಸಿಕ್ಕಿದೆ ನನಗೆ, ನನ್ನ ಹತ್ರ ಐತೆ ಅದು. ವಿಮರ್ಶೆ ಮಾಡೋರು ಹೇಳಿದ್ರು ಅಂತ ಹೇಳಿದೆ ನಾನು, ಇಲ್ಲ ಅಂತ ಹೇಳಿಲ್ಲ. ಇಲ್ಲ ಅಂತ ಹೇಳಿಲ್ಲ ನಾನು. ದಯಮಾಡಿ ಇದನ್ನ ಅರ್ಥ ಮಾಡಿಕೊಡ್ರಿ. ಯಾಕಂದ್ರೆ ಏನಾಗ್ಬಿಡ್ತಾವಂದ್ರೆ ಮಾತನಾಡುವಾಗ ನಮ್ಮಂಥವ್ರದ್ದು ಇಲ್ಲೇನಾಗ್ಬಿಡ್ತಂದ್ರೆ ಬೇರೆ ಆಗ್ತೈತೆ, ಅಪಾರ್ಥ ಬೇಡ. ಹಿಂಗಾಗಿನ 900 ವರ್ಷ ನಾವು ಹಿಂದೆ ಉಳ್ಕೊಂತ ಹೊಂಟಿವಿ. ದಯಮಾಡಿ ಇದು ಚರ್ಚೆ ಮಾಡೋದಂಥದ್ದಲ್ಲ ಇದು. ಯಾಕಂದ್ರೆ ನಾನು ಹೇಳಿದ್ದನ್ನ ಅರ್ಥ ಮಾಡ್ಕೊಳ್ಬೇಕು. ರೆವರೆಂಡ್ ಚೆನ್ನಪ್ಪ ಅವ್ರು ಬರೆದಂಥ ಅನುಭವ ಮಂಟಪ ಪುಸ್ತಕ ನನ್ನ ಜೊತೆಗೆ ಐತಿ. ಈಗ ಸಣ್ಣ ಪುಸ್ತಕ ಭಾಳ ಹುಡುಕಿ ಹುಡುಕಿ ತಕೊಂಡದ ನಾನು, ಮತ್ತು ಅದು ಹೆಚ್ಚು ಮುದ್ರಣ ಆಗಿಲ್ಲ. ಹಾಗಾಗಿ ಇವತ್ತು ಇದೆ ಅದು ಬೆಳಗಾವಿ ಗ್ರಂಥಾಲಯದಲ್ಲಿ ಲಭ್ಯ ಐತೆ ನಮಗೆ. ಅಂದ್ರೆ ಗೌರು ಚನ್ನಬಸಪ್ಪನವರ ಶರಣ ಸಾಹಿತ್ಯ ಪರಿಷತ್ ಅದನ್ನು ಪ್ರಕಟ ಮಾಡೈತೆ. ನಮ್ಗೆ ಇವತ್ತು ಬಸವ ಏನು ಇವತ್ತು ಸಮಿತಿ ಅಲ್ಲೂ ಕೂಡ ಐತೆ. ನನ್ನ ಡೌಟ್ ಇಲ್ಲ, ನನಗೆ ಅನುಭವ ಮಂಟಪ ಇತ್ತು, ಅದು ಸ್ಥಾವರ ಅಲ್ಲ ಜಂಗಮವಾಗಿತ್ತು.
ನಿಮ್ಮ ಡೌಟ್ ಐತಂತ ಹೇಳಿಲ್ಲ, ಇಲ್ಲ ಇಲ್ಲ, ಪ್ರಾಂಶುಪಾಲರು ತಮ್ಮ ಮೇಲೆ ಹಾಕೊಂಡ್ರು. ನಿಮ್ಮ ಡೌಟ್ ಐತಂತಲ್ಲ, ಡೌಟ್ ಐತಂತ ಹೇಳೋರಿಗೆ ಇದು ಹೇಳೋದು. ಈಗ ನಿಮ್ಮ ಡೌಟ್ ಐತಂತಲ್ಲ, ನೀವು ಅದ್ರ ಬಗ್ಗೆ PhD ಮಾಡಿರಿ ಅಂತಂದು ಹೇಳಿ ನಾನು. ಅದನ್ನ ಯಾರು ಡೌಟ್ ಐತೆ ಅಂತಾರ ಇವ್ರಿಗೆ ಆನ್ಸರ್ ಅದಾವಂತ ಹೇಳ್ರಿ ಅಂತ ಹೇಳ್ತಾ ಇದ್ದೀನಿ. ಹೌದ್ರಿ? ಅದಕ್ಕೆ ವಚನ ಸಾಹಿತ್ಯದಲ್ಲಿ ಸಹಿತ ಸಿಗ್ತೈತಿ ಇದ್ರಾಗ. ಹೌದ್ರಿ ಸರ? ಅವ್ರು ಹೇಳ್ತಾರೆ, ಜಡರುಗಳ ಮನದ ಕತ್ತಲೆಯ ಕಳೆಯಲೆಂದು ಕಟ್ಟಿತ್ತು ಕಲ್ಯಾಣದಲ್ಲಿ ಮಹಾಮಠವು ಹೇಳ್ತಾರೆ ಅವರು. ಆ ಮಠಗಳಲ್ಲಿ ದೊಡ್ಡ ಮಠ ಅಂದ್ರೆ ಬಸವರಾಜ ದೇವರ ಮಠ ಅಂತ ಹೇಳ್ತಾರೆ ಅವರು. ಅದ್ರಾಗ ಎಲ್ಲ ಅನುಭವ ಮಂಟಪದ ಇದ್ರದ್ದು ವಚನಗಳಲ್ಲಿ ಸಾಕಷ್ಟು ಆಧಾರ ಸಿಗ್ತದೆ, ಮತ್ತೆ ಜಾನಪದ ಸಾಹಿತ್ಯದಲ್ಲಿ ಸಿಗ್ತದೆ, ಕಾಲಜ್ಞಾನ ಗ್ರಂಥಗಳಲ್ಲಿ ಸಹಿತ ಹೋದಾಗ ಸಿಗ್ತದೆ. ಅದ್ರ ಬಗ್ಗೆ ಸಾಕಷ್ಟು ಆಧಾರಗಳು ಯಾವು ಅನ್ನೋದನ್ನು, ಯಾಕಂದ್ರೆ ನೀವು ಆ ಪಾಯಿಂಟ್ ಹಿಂಗೆ ಹೇಳ್ತಾರೆ ಅಂದದಕ್ಕೆ ನೀವು ಹೇಳ್ತಾರಂತ ಹೇಳಲಿಲ್ಲ. ಅದಕ್ಕೋಸ್ಕರ ಹೌದಲ್ರಿ. ಅದಕ್ಕೆ ಇವತ್ತು ಗುಳೆ ಗ್ರಾಮದಲ್ಲಿ ಸಹಿತ ಈ ವಚನ ಮಂಟಪ ಏನೈತಲ್ಲ, ಅನುಭವ ಮಂಟಪ ಕಟ್ಟಿದ್ರಿ ನೀವೀಗ, ನಿಜವಾಗ್ಲೂ ಬಹಳ ಸಂತೋಷದ ಸಂಗತಿ. ಯಾಕಂದ್ರೆ ಈ ಒಂದು ಸಣ್ಣ ಅದಕ್ಕೆ ಶರಣಗ್ರಾಮ ಗುಳೆ ಅಂತಾನೆ ಹೆಸರೈತೆ ಅದಕ್ಕೀಗ, ಬರೇ ಗುಳೆ ಅಲ್ಲ. ಅಂದ್ರೆ ಮತ್ತೆ ಅನುಭವ ಮಂಟಪಕ್ಕೆ ಎಲ್ಲ ಕಡೆಯಿಂದ ಹೆಂಗ್ ಬಂದರು, ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗಿನ ಶರಣರು ಒಬ್ಬೊಬ್ರು ಅಲ್ಲೇ ಇದ್ದವರಲ್ಲ, ಎಲ್ಲ ಕಡೆಯಿಂದ ಬಂದು ಸೇರಿದ್ರು ಅವರು, ಹೌದಲ್ಲ? ಹಂಗ ಈ ಗುಳೆ ಗ್ರಾಮಕ್ಕೂ ಸಹಿತ ಎಲ್ಲ ಕಡೆಯಿಂದನೂ ಶರಣರು ಸೇರಿ ಕಲ್ಯಾಣದ ಅನುಭವ ಮಂಟಪ ಯಾವ ಥರ ನಡೀತಿತ್ತು ಅಂತಹ ನಡೆ ಈ ಶರಣಗ್ರಾಮ ಗುಳೆದಲ್ಲಿ ಸಹಿತ ನಡೀಲಿ ಅಂತಕ್ಕಂತಹದ್ದು ನನ್ನ ಅಭಿಪ್ರಾಯ. ಯಾಕಂದ್ರೆ ಇಲ್ಲಿ ಸುತ್ತ ಮರ್ಕಟ್ಟು, ಕಲ್ಬಾವಿ, ಇಲ್ಲೇನು ಸುತ್ತ ಅದಾವಲ್ಲ, ನಿಜವಾಗ್ಲೂ ಎಲ್ಲ ಶರಣ ಗ್ರಾಮಗಳೇ ಇವು ನನ್ನ ದೃಷ್ಟಿನಲ್ಲಿ. ಇಲ್ಲಿರ್ತಕ್ಕಂಥ ಆಧ್ಯಾತ್ಮಿಕತೆ ಆಸಕ್ತಿ ಎಲ್ಲಿ ನಾನು ಕಾಣ್ತಾ ಇಲ್ಲ. ಈಗ ನಮಗೊಂದು 100 ಕಿಲೋಮೀಟರ್ ಆಗ್ತೈತಿ ಇಲ್ಲಿಗೆ ಬರಕಂದ್ರೂ ಸಹಿತ, ಎಷ್ಟೇ ಸಮಸ್ಯೆ ಆಗ್ತೈತಂದ್ರೂ ಸಹಿತ ಬುಟ್ಟು ಇಲ್ಲಿಗೆ ಯಾಕೆ ಬರ್ತೀವಿ ಅಂತಂದ್ರೆ ಶರಣರ ಹೃದಯ ಆ ಥರ ಅದು ಎಳೀತದೆ. ಅದಕ್ಕೆ ಅಂಥ ಶಕ್ತಿ ಬಸವ ಸಿದ್ಧಾಂತದಲ್ಲಿದೆ. ಯಾಕಂದ್ರೆ ಸತ್ಯವನ್ನ ಹೇಳಿದಾಗ ಇವತ್ತು ಇಡೀ ಪ್ರಪಂಚ ಕಲಿಯುಗದ ಧರ್ಮ ಹೆಂಗಾಗ್ಯದಂದ್ರೆ, ಸತ್ಯ ಹೇಳಿದ್ರೆ ಯಾರ್ರೀ ಬದುಕ್ತಾರೆ? ಸತ್ಯ ಹೇಳಿದ್ರೆ ಬದುಕಕ್ಕಾಗಲ್ಲ. ಅದೇನೋ ಸುಮ್ಮನೆ ಯಾವುದೋ ಒಂದು ಕಾಲದಾಗ ಇರಬೇಕು. ಈಗ ಸುಳ್ಳು ಮೋಸ ಮಾಡಲಿಲ್ಲ ಅಂದ್ರೆ ನಾವೇನೋ ಸಂಪಾದನೆ ಮಾಡೋಕ್ಕಾಗೋದಿಲ್ಲ ಅನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲಿ ಮೂಡ್ಯೋದು ಈಗ. ಆದರೂ ಸಹಿತ ಇಂಥ ಒಂದು ಪರಿಸ್ಥಿತಿನಲ್ಲಿ ಸಹಿತ ಶರಣ ತತ್ವವನ್ನು ಬಿತ್ತರಿಸುವಂಥ ಶಕ್ತಿ ಇವತ್ತು ಗುಳೆ ಗ್ರಾಮದಲ್ಲಿ ಮತ್ತು ಸುತ್ತಮುತ್ತಲಲ್ಲಿ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಸಹಿತ ಇದು ಐತೆ ಅಂದಾಗ ನಿಜವಾಗ್ಲೂ ಬಹಳ ಸಂತೋಷದ ಸಂಗತಿ. ಇವತ್ತಿನ ದಿವಸ ನೀವೇನಿದನ್ನ ಉದ್ಘಾಟನೆ ಮಾಡಿದ್ದೀರಿ, ಬಹಳ ಸಂತೋಷದ ಸಂಗತಿ. ಈಗ ಸಾಕಷ್ಟು ಸಮಯ ಆಗ್ಯದ. ಯಾಕಂದ್ರೆ ನಾವು ಏನೇ ವಿಚಾರಗಳು ಮಾಡುವಾಗ ವೇದಿಕೆನಲ್ಲಿ ಏನಾದರೂ ಸ್ವಲ್ಪ ಎಡ್ರ ಮಡ್ರ ಬರೋದೇ ಬರ್ತದೆ. ಯಾಕೆ ಬರ್ತದಂದ್ರೆ ಒಂದು ಉದಾಹರಣೆ ಹೇಳ್ತೇನೆ ನಾನು. ಇವತ್ತು ನಾವು ಯಾವುದೇ ಥರದ ಸಂಘಟನೆಗಳಿರ್ಬಹುದು, ಅದು ಬಸವಣ್ಣನ ಸಂಘಟನೆನೇ ಹೊಸು. ಇವತ್ತು ಈ ಅರವಿಂದ್ ಜತ್ತಿ ಅವ್ರು ನಡೆಸ್ತಕ್ಕಂಥದ್ದು ಬಸವ ಸಮಿತಿನೂ ಬಸವಣ್ಣವ್ರದೇ, ಇವತ್ತು ಮಾತಾಜಿಯವರು ನಡೆಸ್ತಕ್ಕಂಥದ್ದು ಬಸವದಳನು ಬಸವಣ್ಣವ್ರದೇ, ಈ ಇವತ್ತು ಬಸವ ಕೇಂದ್ರ ಅಂತ ನಡೆಸ್ತಕ್ಕಂಥದ್ದು ಬಸವಣ್ಣವ್ರದೇ. ಅದು ಹೇಗೆ ಈ ಥರ ಆಗ್ತದಂದ್ರೆ ಒಂದು ಉದಾಹರಣೆ ಮೂಲಕ ನಾನು ಹೇಳ್ತೇನೆ ನಿಮಗೆ. ಒಬ್ಬ ತಾಯಿ ಹೂವಿನ ತೋಟವನ್ನು ಮಾಡಿದ್ರು. ಅದರಲ್ಲಿ ಎಲ್ಲ ಥರದ ಹೂಗಳಿದ್ವು. ಈ ಲೋಕದಲ್ಲಿ ಎಷ್ಟು ಹೂಗಳದಾವು ಅಷ್ಟು ಜಾತಿಯ ಹೂಗಳು ಅದರಲ್ಲಿ ಹಾಕಿ ಅದನ್ನು ತೋಟ ಅಗದಿ ಶೃಂಗಾರವಾಗಿ ಮಾಡಿದ್ಲ ಆಯಮ್ಮ. ಆಕೆಗೆ ಒಬ್ಬ ಮಗ ಇದ್ದ. ಆಕೆಗೆ ಏನಾಗ್ತಿತ್ತು, ಆಗಾಗ ಸ್ವಲ್ಪ ಸುಸ್ತಿ ಬರ್ತಿತ್ತು. ಸುಸ್ತಿ ಬಂದಾಗ ತನ್ನ ಆರೋಗ್ಯ ಲಕ್ಷಣ ಮಾಡ್ಲಾರ್ದಂಗ ಅದರ ಕಾಳಜಿ ಮಾಡ್ತಿದ್ಲಕ್ಕಿ. ಅದಕ್ಕೆ ಮಗ ಹೇಳಿದ್ನಂತೊಂದ್ಸರಿ, ಒಂದು 15 ದಿವಸ ಮಲ್ಗಂಥದ್ದು ಜ್ವರ ಬಂದ್ಬಿಟ್ಟಿದ್ವು ಆಕೆಗೆ. ಅಮ್ಮ ನೀನು ಚಿಂತೆ ಮಾಡಬೇಡ, ನಾನೆಲ್ಲ ತೋಟ ನೋಡ್ಕೋತೀನಿ, ನೀನು ಆರಾಮಾದ್ಮೇಲೆ ನೋಡಕ್ಕಂತಿ, ನೀನು ಬರಬೇಡ ಅಂತ ಹೇಳಿದ್ನಂತ. ಅವನು ಆಯ್ತಪ್ಪ ಅಂತ ಈಗ ಸುಮ್ಮನೆ ಆದ್ಲು. ಇವನು 15-20 ದಿವಸನೂ ತೋಟಕ್ಕೆ ಹೋದ, ಆಕೆಗೆ ಆರಾಮಾಗಲ್ತಾನ. ಮುಂಜಾನೆ ಹೋದವನು ಸಾಯಂಕಾಲ ತನಕ ತೋಟದಲ್ಲಿ ಕೆಲಸನೇ ಮಾಡ್ತಿದ್ದವ. ಈಕೆಗೆ ಆರಾಮಾಯ್ತು 20 ದಿವಸದ ಮೇಲೆ. ನೋಡೋಣಂತ ತೋಟಕ್ಕೆ ಹೋದ್ಲು, ಎಲ್ಲ ಬಾಡಿ ಹೋಗ್ಬಿಟ್ಟಿದ್ವು.
ಹೂವು ಎಲ್ಲ ಬಿದ್ದೋಗಿದ್ವು, ಎಲೆಗಳೆಲ್ಲ ಬಾಡಿ ಹೋಗಿದ್ವು, ಗಿಡಗಳು ಅಷ್ಟು ತಲ್ಜೋಲೆ ಹಾಕ್ಬಿಟ್ಟಿದ್ವು. ಆಕೆ ಬೈದ್ಲು, ಏನೋ ನೀನು ಮುಂಜಾನೆ ಓದೋ ಒಂದು ಸಂಜೆ ತಕ್ಕ ತೋಟದಾಗ ಕೆಲಸ ಮಾಡಿದ್ದಿ, ಏನು ಮಾಡಿದ್ದಿ ನೀನು ಅಂತ ಕೇಳಿದ್ಲಕ್ಕೆ. ಅವನು ಅಳಾಕ್ ಶುರು ಮಾಡ್ದ, ಅಮ್ಮ ನಾನು ಮುಂಜಾನಿಂದ ಹಿಡ್ಕೊಂಡು ಒಂದು ಎಲೆನೂ ಬಿಟ್ಟಿಲ್ಲ ವರ್ಷಿನಿ, ಯಾವ ಹೂವು ಹುಟ್ಟಿಲ್ಲ, ಎಲ್ಲಿ ಧೂಳ ಕುಂದಿರ್ಸಿಲ್ಲ ಅವಕ್ಕ, ಎಲ್ಲ ಮಾಡೀನಿ, ಆದ್ರೆ ಅದು ಯಾಕೆ ಒಣಗಿತ್ತಂತ ನನಗೆ ಗೊತ್ತಿಲ್ಲ. ಅಯ್ಯೋ ಹುಚ್ಚ, ಎಲೆಗಳಾಗ ಹೂವಿನಾಗ ಟೊಂಗ್ಯಾಗ ಜೀವ ಇಲ್ಲ, ಆದ್ರೆ ಜೀವ ಬಡ್ಡೆಯಾಗಿರ್ತೈತಪ್ಪ. ಆ ಬಡ್ಡಿಗೆ ನೀರು ಹಾಕಿಲ್ಲ ನೀನು ಹೆಂಗ್ ಬರ್ತೈತೆ ಅದು? ಬೈದು ಹೇಳಿದ್ಲಂತಕಿ. ಹಾಗೆ ಇವತ್ತು ಇದು ಯಾಕೆ ಹೇಳಿದೆ ನಾನಂದ್ರೆ, ಬಸವಣ್ಣ ಬಡ್ಡೆ, ಆ ಬಸವಣ್ಣನಿಗೆ ನೀರು ಹಾಕಿದ್ರೆ ಎಲ್ಲ ಸಂಘಟನೆಗಳನ್ನು ಸರಿಗೆ ಹೋಗ್ತವೆ. ಇವತ್ತು ಏನಾಗಿದೆ ಅಂದ್ರೆ, ನಾನು ಹಡಪದಪ್ಪಣ್ಣ ಜಯಂತಿಗೆ ಹೋಗ್ತೇನೆ, ಅಲ್ಲಿ ಬರೀ ಹಡಪದಪ್ಪಣ್ಣವ್ರ ಫೋಟೋ ಅಷ್ಟೇ ಇಡ್ತಾರೆ. ಅಯ್ಯ ಬಸವಣ್ಣ ನಮಗೆ ಬೇಕಿಲ್ಲ. ಭಾಳ ಕಡೆ ಮೇದಾರ ಕೇತಯ್ಯನ ಜಯಂತಿಗೆ ಹೋದ್ರೆ ಮೇದಾರ ಕೇತಯ್ಯಿಂದ ಅಷ್ಟೇ ಇಡ್ತಾರೆ. ಅಂದ್ರೆ ಮೇದಾರ ಕೇತಯ್ಯ 770 ಅಮರಗಣಗಳೇನಿದ್ದಾರೆ, ಇವೆಲ್ಲ ಸಂಘಟನೆಗಳೇನದಾವು ಬಸವಣ್ಣನ ಬಡ್ಡಿಯಿಂದ ಒಡೆದ ಕೊಲ್ಲೆಗಳು ರೆಂಬೆಗಳವು. ಆ ರೆಂಬೆಗಳಿಗೆ ಕೊಲ್ಲೆಗಳಿಗೆ ನೀರು ಹಾಕುವಂತ ಅವಶ್ಯಕತೆ ಇಲ್ಲ. ನಾನು ಕೇಳಿದ್ರೆ ಬಡ್ಡೆಗೆ ನೀರು ಹಾಕಿದ್ರೆ ಎಲ್ಲಾನು ಸುರಕ್ಷಿತವಾಗಿರ್ತಾವು. ಅದಕ್ಕೆ ಬಸವಣ್ಣನನ್ನ ಬಿಟ್ಟು ಹೋದ್ರೆ ಯಾವ ಸುರಕ್ಷಿತ ಇರುವುದಿಲ್ಲ. ಬಸವಣ್ಣನ ಹಿಡ್ಕೊಂಡು ನಾವು ಹೋದ್ರೆ ಇಡೀ ಸಮಾಜ ಸುಧಾರಿಸ್ತದೆ, ನಾವು ಸುಧಾರಿಸ್ತೀವಿ, ಲೋಕ ಸಹಿತ ಶಾಂತ ರೀತಿಯಲ್ಲಿ ಇರ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ, ಯಾಕಂದ್ರೆ ನಾನು ಬಹಳ ಕಡೆ ನೋಡಿದ್ನಿ, ಇವತ್ತು ಬರೀ ಜಾತಿ ಮೇಲೆ ಹೋಗಕತ್ತಿದ್ದಾರೆ. ಶರಣರಿಗೆ ಜಾತಿ ಇಲ್ಲ. ಜಾತಿಯನ್ನ ನಿರ್ಮೂಲನೆ ಮಾಡೋದಕ್ಕೆ ಶರಣರ ಲಿಂಗವನ್ನು ಕೊಟ್ಟಿದ್ರು, ಹಡಪದಪ್ಪಣ್ಣೆ ಕೊಟ್ಟರು, ಮಾದಾರ ಚೆನ್ನಯ್ಯನೇ ಕೊಟ್ಟರು, ಡೋಹಾರ ಕಕ್ಕಯ್ಯನೇ ಕೊಟ್ಟರು. ನಾವೆಲ್ಲರೂ ಆವತ್ತಿನ ದಿವಸ ಹರಿಜನರು ಇರ್ಬೇಕು ಅಂತ ನನಗನ್ನಿಸ್ತದೆ. ಬಸವಣ್ಣ ನಮ್ಮ ಕೇರಿಯಾಗ ಬಂದು ನಮ್ಗೆ ಲಿಂಗ ಕೊಟ್ಟನಂತ ನಾವು ಲಿಂಗಾಯತರಾಗಿವಿ. ನಾವು ಲಿಂಗಾಯತರ ಮ್ಯಾಲೆ ಅದಾರ ಅಂತ ನೀವು ತಿಳ್ಕೊಳ್ಬೇಡ್ರಿ. ಪ್ರತಿಯೊಬ್ಬರು ಲಿಂಗ ಕಟ್ಕೊಳ್ರಿ, ಲಿಂಗಾಯತರಾಗ್ರಿ ಅಂತ ಹೇಳಿದ್ದೆ ಬಸವಣ್ಣ. ಇಲ್ಲಿ ಪ್ರತಿಯೊಬ್ಬರು ಲಿಂಗ ಕಟ್ಕೊಳ್ರಿ, ಲಿಂಗಾಯತರಾಗ್ರಿ. ಲಿಂಗವನ್ನು ಯಾರು ಆಯತ ಮಾಡ್ಕೊಂತೀರಿ ಅವರು ಲಿಂಗಾಯತರಾಗ್ತೀರಿ. ಅದು ಜಾತಿ ಅಲ್ಲ. ಬಸವಣ್ಣ ಕಳೆದದ್ದು ಲಿಂಗ ಯಾಕೆ ಕೊಟ್ಟ ಅಂದ್ರೆ, ಜಾತಿ ಅನ್ನೋದನ್ನ ಬುಲ್ಡೋಜರ್ ಅದು ಲಿಂಗ, ಅದನ್ನು ಅಷ್ಟು ಸಮ ಮಾಡ್ಕೊಂಡು ಹೋಗಿ. ಸಮತಾವಾದ ಬಸವಣ್ಣಂದು ಒಂದಲ್ಲ, ಶೈಕ್ಷಣಿಕ, ಆರ್ಥಿಕ, ಯಾವ ಎದುರಾಗ ಹೋದ್ರು ಬಸವಣ್ಣನವರನ್ನ ನೀವು ರಾಜಕೀಯದಲ್ಲಿ ಬಂದರು ಅವರು ಮಂತ್ರಿಗಳಾಗಿದ್ದರಲ್ವೇ? ರಾಜಕೀಯದಲ್ಲಿ ಶರಣರು ರಾಜಕೀಯದ ಚಿಂತೆ ಮಾಡಬಾರ್ದಂತಲ್ಲ, ಮತ್ತೆ ರಾಜಕೀಯದವ್ರು ಹಾಳು ಮಾಡುವಾಗ ಶರಣರೇ ಹೇಳ್ಬೇಕು, ಬದ್ಲೇರು ಯಾರು ಹೇಳ್ಬೇಕು? ಶರಣರು ಸಹಿತ ರಾಜಕೀಯದ ಚಿಂತನೆ ಮಾಡಬೇಕು. ರಾಜಕೀಯನೇ ಇಲ್ಲ ಮತ್ತೆ ನಡೆಸೋದು. ದೇಶ ಸೇವೆ ಈಶ ಸೇವೆ, ಈಶ ಸೇವೆ ದೇಶ ಸೇವೆ.
ಇವತ್ತು ರಾಜಕೀಯದಲ್ಲಿರೋಂಥವ್ರು ಶರಣರಿದ್ರೆ ಈ ಪ್ರಪಂಚ ಸರಿ ಹೋಗ್ತದೆ. ಬಸವಣ್ಣ ಮುಖ್ಯಮಂತ್ರಿ ಇದ್ರಲ್ಲ ಅವತ್ತು, ಇರಬಾರ್ದಂತಲ್ಲ. ನಿಷ್ಪೃಹ ಸೇವೆ ಮಾಡ್ತಕ್ಕಂಥವ್ರು ಯಾರಿದ್ದಾರೆ ಅವರೆಲ್ಲರೂ ಶರಣರಾಗ್ತಾರೆ. ಆಶೆ ಆಮಿಷಗಳು ಇಟ್ಕೊಂಡು ಮಾಡೋಂಥವರೆಲ್ಲರೂ ಮಾನವರಾಗ್ತಾರೆ. ಅರಿದಡೆ ಶರಣ, ಮರೆದಡೆ ಮಾನವ ಹೇಳಿರೋದು ಇಷ್ಟೇ ಅದು. ಅದಕ್ಕೋಸ್ಕರ ಶರಣ ತತ್ವವನ್ನು ಅರಿತು ಅದನ್ನು ತಿಳಿದು ನಾವು ಬದುಕಿದ್ವಿ ಅಂದರೆ ನಾವು ಆನಂದವಾಗಿರ್ತೇವೆ, ಪ್ರಪಂಚವನ್ನು ಆನಂದವಾಗಿಡ್ತೇವೆ. ಅದಕ್ಕೆ ಬಸವಣ್ಣನನ್ನ ಮರೆತರೆ ನಾವು ಯಾರು ಉಳಿಯಲ್ಲ. ಬಸವಣ್ಣ ಬಡ್ಡಿ, ಉಳಿದವೆಲ್ಲ ಕೊಲ್ಲೆಗಳಂತ ತಿಳ್ಕೊಂಡು ನಾವು ಬಸವಣ್ಣನಿಗೆ ನೀರು ಹಾಕಿದ್ರೆ ಇಡೀ ಸಮೃದ್ಧಿ ಆಗ್ತೈತೆ ಅನ್ನೋಂಥ ಮಾತು ಹೇಳಿ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೇನೆ. ಜಯ ಗುರು ಬಸವೇಶ್ವರ ಶರಣಾರ್ಥಿ.